ಮಾಡೋ ಕೆಲಸ, ನೀವು ಮಾಡೋಗಿರೋ ಕೆಲಸ, ನೀವು ಮಾಡಿದ ದಾನ, ಈ ಮೂರೇ ನಿಮ್ಮನ್ನು ಕಾಯೋದು. ಅರ್ಥದ ಇದೆ. ನಾವು ಮಾಡಿದ ಸಾರ್ಥಕ. ನಮ್ಮಪ್ಪ ಬೆಳೆಸಿರೋದು ಹಿಂಗೇನೆ, ಕಂಡ ಮನೆ ಬಗ್ಗೆ ನೋಡ್ಬಾರ್ದಂತ. ನಮ್ಮಮ್ಮ ಬೆಳೆಸಿರೋದು ಹಿಂಗೆ, ಕಂಡ ವಿಷಯ ಮಾತಾಡಬಾರ್ದಂತ. ಆಯ್ತಾ? ನನ್ನ ತಾಯಿ ಅಡಿಗೆ ಮಾಡ್ತಾಳೆ ಒಂದು ಅರವತ್ನಾಲ್ಕು ವರ್ಷ. ನಮ್ಮಪ್ಪ ದನ ಮೇಸ್ತವನೆ. ಎಲ್ಲ ಕೆಲಸ ಮಾಡ್ತೀವಿ ನಾವು. ನಮಗೆ ಕೆಲಸ ಬಗ್ಗೆ ಭೇದನೆ ಇಲ್ಲ. ಪೇಪರ್ ಆಯ್ತು. ನೀವು ಈ ಕೆಲಸ ಮಾಡಿ, ಮೊದಲು ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕಿ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಕಲಿಸಿ, ಜೊತೆ ಒಳ್ಳೆ ವಿನಯ ಕಲಿಸಿ. ಅಕ್ಕಪಕ್ಕ ಬನ್ನಿ ಬಗ್ಗೆ ನೋಡೋ ಬದಲು ಒಂದು ರೀತಿ ತೀರ್ಥ ಕೊಡಿ. ಆಗ್ತದ? ಒಂದ್ ಕಾರ್ ತಗೊಂಡ್ರೆ ಖುಷಿ ಪಟ್ಟು ಡ್ರಾಪ್ ಮಾಡ್ತಾರೆ, ಪಂಚರ್ ಆಗ್ಲಿ ಅನ್ಬೇಡಿ. ಒಂದ್ ಮನೆ ಕಟ್ಟರೆ ಖುಷಿ ಪಡಿ, ಯಾಕೆ ಪಿಲ್ಲರ್ ಬೀಳುತ್ತೆ ಅನ್ಬೇಡಿ, ಗುರುಪೇಶ್ ಓಟ್ ಹಾಕ್ತಾರೆ. ಹಾಕ್ತಾರೆ, ಹಾಕಲ್ವಾ? ಈ ಮಾವಿನ ತಪ್ಪು ನಮ್ದಲ್ರಪ್ಪ, ರೋಡು ನಮ್ದಲ್ಲ ಕಣ್ರಯ್ಯ. ಎಲ್ಲ ಬೀಗ ಹಾಕೊಂಡರಂತೆ. ಮೂವತ್ತೆರಡು ಕುಂಟೆ ಅಷ್ಟೇ ಇರೋದು. ಯಾರೋ ಜಮೀನು ಗಿಮೀನು ಬರೆಯೋದು ಬರೀಬೋದು, ಒಳ್ಳೆ ಮಗ ನಾನು ಹೊಡೆಯಲ್ಲ, ಸಾಕ್ಯಂತೀನಿ ಅಷ್ಟೇ. ಬಹಳ ಕಂಡೀಷನ್ ಈಗಿಲ್ಲ. ಸೊ ಕಂಡೀಷನ್ ಅಂತ ಇರಕ್ಕಾಗಲ್ಲ ನೀವು. ಯಾಕಂದ್ರೆ ನಮ್ದು ಎಲ್ಲ ಹಿಂಗೆ ಮಾಡಂಗಿಲ್ಲ. ಕೆಲಸ ಮಾಡ್ಬೇಕು, ತಿನ್ಬೇಕು, ಉಣ್ಬೇಕು. ಕರೆಕ್ಟಾ ನಮ್ದು? ಆಯ್ತಾ? ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ ನಂಬಿಕೆ ನಡೆಯೋದೇ ಪವಾಡ. ಅರ್ಥ ಗೊತ್ತಾ ಅಣ್ಣ? ನೆಲ್ಲಿ ಆಪಾಡ ನೀರು ಪುಣ್ಯಾತ್ಮ. ಅಕ್ಕಪಕ್ಕ ಹೊಲದಲ್ಲಿ ಯಾವ್ದಾರ ಬೋರ್ ಫೇಲ್ ಆದ್ರೆ ಖುಷಿ ಪಡ್ಬೇಡಿ, ಒಂಚೂರು ನೀರು ಕೊಟ್ಬಿಡಿ. ನಿಮ್ ನಿಮ್ಮ ಮನೆ ಮೇಲೆ, ನಿಮ್ಮ ಊರುಗಳಿಗೆ ಅಲ್ಲಲ್ಲಿ ದಯವಿಟ್ಟು ನೀರಿಕ್ಕಿ. ನಂಗೂ ಗೊತ್ತಿರಲ್ಲ, ಹೋದಷ್ಟು ನಾನು ಸ್ವಲ್ಪ ಅಲ್ಲಲ್ಲಿ ನೀರಿಕ್ತಾ ಇದ್ದೆ. ಆಮೇಲೆ ನೋಡಿದೆ ಕಾಲೇಜ್ ಹುಡುಗರು, ಈ ಉತ್ತರ ಕನ್ನಡ ಜನ ಟ್ರ್ಯಾಕ್ಟರ್ ತಂದೆ ಕಾಡಲ್ಲಿ ನೀರಿಕ್ತಾ ಇದ್ರು. ಅವ್ರು ನೋಡಿ ನಾನು ಕಲ್ತ್ಕೊಂಡೆ. ನೀವು ಸ್ವಲ್ಪ ಕಲ್ತ್ಕೊಳ್ಳಿ. ಕಲ್ತ್ಕೊಂತೀರಾ? ನೀವು ಕಲ್ತ್ಕೊಂತೀರ? ಕಂಡ ಮನೆ ಬೈಯೋದಂಗೆ, ಕಂಡ ಸತಿ ಮಾತಾಡೋದಂಗೆ ಅಂತ ಹೆಣ್ಮಕ್ಳು. ನಾವು ಕಲ್ಕಟ್ಟೆ ಮೇಲೆ ಕುತ್ಕೊಂಡು ಬರೀ ಕಂಡರ ಮನೆ ಹಾಳು ಮಾಡೋದು ನಾವು ಗಂಡ್ ಮಕ್ಳು. ಬರೀ ಇದೇ ಕಲ್ತಿರೋದು ನಾವು. ಮತ್ತೆ ಇಲ್ಲಿ ಬಂದು ಏನು ಗೊತ್ತಿಲ್ಲ ಅಂತ, ನಮ್ಗೆ ಏನು ಗೊತ್ತಿಲ್ಲ, ಇದೇ ಫಸ್ಟ್ ಬಂದೀವಿ ಅಂತಾರೆ. ಫಸ್ಟ್ ಬಂದ್ರೆ ಯಾರು ಸನ್ಮಾನ ಮಾಡಲ್ಲಪ್ಪ, ಬೇಜಾರಾಗ್ಬೇಡಿ. ದೇವಸ್ಥಾನ ಆನ್ ಇಲ್ಲ, ಅದೆಲ್ಲ ಹೋಗ್ಬಿಡ್ತು. ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ, ಇಲ್ಲಿ ನಡೀತಾ ಇರೋದೇ ನಡೆದಿರೋದೇ ನಂಬಿಕೆ ಮೇಲೆ ದೇವಸ್ಥಾನ ಐತೆ. ನಂಬಿಕೆ ದೇವಸ್ಥಾನ ಅಷ್ಟೇ, ನಿಮ್ದೇ ದೇವಸ್ಥಾನ. ಬೇಡ್ಕೊಂಡ್ರೆ ಮಾತ್ರ ಗಂಡ್ ಮಕ್ಕಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ನಿಧಾನಕ್ಕೆ ಮನೆಗೆ ಹೋಗಿ. ಆಯ್ತಾ? ಎರಡನೇದು, ನಿಮ್ಮ ಮನೆ ಗಡಿಯಾರ, ಟಿವಿ. ಒಂದ್ಸರಿ ಅಂದ್ರೆ ತಮ್ಮ ಈ ಕಡೆ ಕೈ ಮುಗಿಯೋ. ಸಿನಿಮಾ ನಟ ನೋಡ್ತೀರಿ ನೀವೆಲ್ಲ, ಕಾಂತಾರ ಟೋಲಲ್ಲಿ ಇದ್ದಾನೆ. ಒಂದ್ಸರಿ ಅಪ್ಪ, ಹಾ ಇರೋ ಇರೋ. ಯಾಕೆ ಅವನಿಗೆ ಹೊಗಳ್ತೀನಿ ಅಂದ್ರೆ, ತಾಯಿ ಕಿಡ್ನಿ ಫೇಲ್ ಆಯ್ತಂತೆ. ತಾಯಿ ಹುಷಾರಾಗಿ ಅಡಿಗೆ ಮಾಡ್ತಾಳೆ. ಅವ್ನ ಸಿನಿಮಾ ಗಿನ್ಮಾ ಬಿಟ್ಟು ನನ್ನ ತಮ್ಮ ಬಂದು ಇಲ್ಲಿ ಸೇವೆ ಮಾಡ್ತಾನೆ. ಒಂದ್ಸರಿ ಅವ್ನಿಗೆ ಕ್ಲಾಸ್ ಹಾಕ್ಬಿಡೋಣ, ಹಾಕೋಣ ಬೇಡವಾ? ಬೇರೆ ಒಂದ್ಸರಿ ಹೋಗಲ್ಲೇ ಸಾಕು, ಹೋಗ. ಮುಂದ್ ವರ್ಷ ಮದುವೆ, ಈಗಲ್ಲ. ಆಯ್ತಾ? ಯಾಕೆ ಅಂದ್ರೆ ಸಿನಿಮಾ ಬೆಟ್ಟ ತಾಯಿ ಒದ್ದಾಡ್ತಿತ್ತು, ಬಂದ್ ಸೇವೆ. ನಾನು ತುಂಬಾ ಸಂತೋಷ ಪಡೋದು ಯಾರನ್ನ ಅಂದ್ರೆ ತಾಯಿ ತಂದೆಗೋಸ್ಕರ ತ್ಯಾಗ ಮಾಡೋರು ಮಾತ್ರ. ಅರ್ಥ? ಎಲ್ಲಿ ನಂಬಿಕೆನೆ ಪವಾಡ. ಅಣ್ಣ, ಚಪ್ಪಲಿಗಳು ಅಲ್ಲಿ ಬಿಟ್ರು ನಿಮ್ ಕಾಲಿಗೆ ಏನಾರ ಬರ, ಅಲ್ಲಿ ಬೋರ್ಡ್ ಹಾಕಿದ್ರೆ ವೇಸ್ಟ್, ಎಲ್ಲ ಅಲ್ಲಿ ಮರ್ತ ಬಿಡ್ತೀರಿ. ಪೂಜೆ ಮಾಡ್ರೆ. ಎರಡನೇದು ತೀರ್ಥ. ಮೂರನೇ ನಿಮ್ಮ ಮನೆ ಬಾಗ್ಲಲ್ಲಿ ಗಡಿಯಾರ, ಟಿವಿ ಭಕ್ತಿಯಾಗಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿ ದುಡಿರಿ, ದುಡ್ಡು ಸಾಧನೆ ಮಾಡಿ. ನಾಲ್ಕನೇದು ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಮೂರ್ ದಿನ ಆದ್ಮೇಲೆ ಹೆಣ್ಮಕ್ಳು ತಪ್ಪ ತಾಳಿ ಕಟ್ಕೋಬಹುದು. ಮಾಟ ಬನ್ನಿ, ಹೋಗ್ಬೇಡ್ರಿ. ಬರಕ ಬಾರಕ ಏನ್ ಬರ, ಒಂದ್ ಚೂರು ಏನೋ ಬರೋ ಮನೆ ಪ್ರಸಾದ ಕೊಡ್ತೀವಿ ಬಾರಕ. ಆಯ್ತಾ? ನಾಲ್ಕನೇದು ಮಾಟಾಗಿದೆ, ಮಂತ್ರ ಆಗಿದೆ ಅಣ್ಣ, ನಂಗೆ ಏನೋ ಆಗುತ್ತೆ, ಹುಷಾರಿಲ್ಲ ಅಂತಕ್ಕಂಥ ಯಾರೇ ಇದ್ರೆ, ನಿಜವೂ ಆಗಿದ್ರೆ ಮಾತ್ರ. ಅರ್ಥ? ಸುಮ್ನೆ ಯಾರು ಕಿವಿ ಹೂವು ಹಾಕಿದ್ರೆ ನೀವೇ ಚೆಂಡಿದ್ರೆ ಅಲ್ಲ, ಸುಮ್ ಸುಮ್ಮನೆ ತಲೆ ಕೆಡಿಸ್ಕೊಬೇಡಿ. ಆಗಿದ್ರೆ ತೇರ್ಥಕಾಯಿ ಕಟ್ಲೆಕಾಯಿ ಅಂತ ಕೊಡ್ತೀವಿ. ಮನೆ ಬಾಗಿಲಿಗೆ ಕಟ್ಟಿ ಒಂದ್ ವರ್ಷ ಟೈಮ್ ಇರುತ್ತೆ ತೇರ್ಥಕಾಯಿ ಅಂತ ಅರ್ಧೋಗತಕ್ಕ ಫೋಟೋ ಹೊಡೆದೋಗತಕ್ಕ ನಂಬಿಕೆ ನಂಬತಕ್ಕ ಇರುತ್ತೆ. ಇನ್ನ ಗಾಡಿಗಳು, ವಾಹನಗಳು ಯಾವುದೇ ಇರಲಿ, ಪವರ್ಸ್ ಹೆಂಗ್ ಅನ್ಸ್ಕೊಂತಾರೆ ಒಳಗಿಂದ ಅನ್ಸಿರೆ ಒಳಗೆ ರಸ್ತೆ ಊಟ ಮಾಡ್ತೀರಿ, ಮಕ್ಳ ಮೇಲೆ ಇರ್ತಾರೆ, ಮರದ ಕೆಳಗಿರುತ್ತಂತೆ, ಅಲ್ಲಿ ರೋಡಾಗಿರುತ್ತಂತೆ ದೆವ್ವ ಅಂತ ಹೇಳ್ತೀರಿ. ಏನೋ ಆಕ್ಸಿಡೆಂಟ್ ಆಗದೆ ಇರ್ಲಿ, ಏನು ತೊಂದರೆ ಆಗದೆ ಇರ್ಲಿ ಅಂತ ಅನ್ಸ್ಕೊಳ್ಳಿ. ಒಳಗಿಂದ ನಿಮಗೆ ಕಾರಳಿಕೆ ಏನು ಬರ್ದೇ ಇರ್ಲಿ ಅಂತ, ಹೊರಗಡೆಗೆ ಹೊರಗಿಂದ ಯಾರು ಕೆಟ್ಟ ಬೀಳದೆ ಇರ್ಲಿ ಅಂತ, ಏನು ಅನ್ನೋದು ಆಗದೆ ಇರ್ಲಿ ಅಂತ. ಇನ್ನು ಅಂಗಡಿಗಳು ಬೇಕರಿಗಳಿಗೆ ಬಡವರಾದ್ರೆ ಒಂದು ಸಣ್ಣ ಸ್ಟಿಕ್ಕರ್ ಇಕ್ಕೊಳ್ಳಿ, ಕ್ಯಾಶ್ ಕಲ್ಲಕ್ಕಲ್ಲ. ನಿಂಬೆಹಣ್ಣು ಇಕ್ಕೆಬೇಡಿ, ನಿಂಬೆಹಣ್ಣು ಕ್ಷಣಿಕ, ನಿಂಬೆಹಣ್ಣು ಕೊಳ್ತವ್ರೆ ನಿಮ್ ಲೈಫ್ ಮುಗೀತು. ದಯವಿಟ್ಟು ಸ್ಟಿಕ್ಕರ್ ಹಾಕೊಳ್ಳಿ ಒಂದು ಸಣ್ಣದ ಬಡವರಾದ್ರೆ. ಕಣ್ಣಿಗೆ ಕಾಣಂಗಿಡಿ ಕ್ಯಾಶ್ ಕಲ್ಗೆ ಇಕ್ಬಿಡಿ, ಯಾರು ಬಂದು ಆಡ್ಕೊಂತಾರೆ ಅಂತ. ಮೊನ್ನೆ ಯಾರು ಇವ್ರ ಫ್ರೆಂಡ್ ಬಂದಿದ್ಲು, ಅವ್ರ ಬೂತ್ ಸಾಕು. ಇದು ದನಕರ ಸಾಕ್ತ ಪುಣ್ಯಾತ್ಮರಿದ್ರೆ, ಬೋರ್ ಇದ್ದ ಬೋರ್ ಚೆಲ್ಲದಂತ ಇದ್ರೆ ಪುಣ್ಯಾತ್ಮ ನೋಡಿ ಹಾಕಿದ್ದೀನಿ ಬಹಳ ಸರಿ ಬೋರ್ ಪಾಸ್ ಆದಂತವು. ದನಕರ ಸಾಕದಕ್ಕೆ ಒಂದು ಕಟ್ಲೆ ಕಟ್ಟಿ ಅದ್ರ ತೇರ್ತ ಹೋಗಿ. ಇನ್ನ ಸಾಧ್ಯವಾದ್ರೆ ಸಹಾಯ ಮಾಡ್ತೀರಾ? ಯಾರು ಮಾಡ್ತೀರಾ? ಕೈ ಎತ್ತಿ. ಏ ಫೋಟೋ ಹೊಡ್ಕೊಂತೀನಿ, ಹುಷಾರಾಗಿರೋ. ಈ ಕಡೆ ಯಾರಿಲ್ವಾ? ಯಾರ್ಯಾರು ಕೈ ಎತ್ತೀರಿ ಎಲ್ಲ ಬಂದು ಸೈನ್ ಹಾಕ್ಬೇಡಿ, ಆಸ್ತಿ ಹಾಕ್ತೀರಾ? ನಿಮ್ಮ ಪ್ರೀತಿನ ಆಸ್ತಿ ಸಾಕು ನಮ್ಗೆ. ಏನ್ ಹೇಳಿ, ನೀವು ಕೊಟ್ಟಿದ್ರೆಲ್ಲ ನಮ್ಗೆ ಬೇರೆ ಕೊಟ್ಟಿದ್ರೆ. ಪವಾಡ ಪುರುಷ ಅಂತ ಯಾರಾಗಿದ್ದ, ನಡೆದಾಡೋ ದೇವ್ರು ಅಂತ ಒಬ್ಬ ಹಾಕಿದ್ದ. ಮೊನ್ನೆ ಯಾರೋ ತಂಗಿ ಹೋಗೋಣ ಅಂತ ಹಾಕಿದ್ಲ, ಹಂಗೂ ಫೋನ್ ಮಾಡಿ ಕೇಳಿದೆ, ತಂಗಿ ನಾನು ಹೋಗೋಣ ಅಂತಲ್ಲ ಬೈಯನು ಅಂದೆ. ಅಪ್ಪಾಜಿ ನೀ ಬೈದ್ಮೇಲೆ ಉದ್ಧಾರ ಆಗೋದು ನಾನು ಅಂದ್ಲು. ಏನ್ ಮಾಡೋದು ಅದ? ಇಂಥ ಪುಣ್ಯಾತ್ಮರು ಇರ್ತಾರೆ. ಇದುವರೆಗೂ ದಯವಿಟ್ಟು ಶೇರ್ ಮಾಡಿ. ಕಂಡ ಮನೆಗೆ ಯಾರು ಬರ್ಲಿಕ್ಕಾಗಲ್ಲ, ಬರ್ಲಿಕ್ಕೆ ಗೊತ್ತಿಲ್ಲ, ಅವ್ರು ಸ್ವಲ್ಪ ತಿಳ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತೀನಿ, ಒಂಬತ್ತು ಸರಿ ಬರ್ಬೇಕಾ ಹತ್ತು ಸರಿ ಬರ್ಬೇಕಾ ಅನ್ನೋ ಭ್ರಮೆ ಬೇಡ. ಸಾಲ ಮಾಡ್ಕೊಂಡಂಗ್ ಬನ್ನಿ, ಬರ್ಬೇಡಿ ಅಂದಿಲ್ಲ, ತವ್ರ ಮನೆ ಯಾವ ಬೇಕಾದ್ರೂ ಬನ್ನಿ, ಸಾಲ ಮಾಡ್ಕೊಂಡ್ ಬರ್ಬೇಡಿ. ಮೈ ಮೇಲೆ ಒಡವೆ ಹಾಕ್ಬೇಡಿ ಹೆಣ್ಮಕ್ಳ ತಂಗಿಯರ, ಅರ್ಥ ಆಗ್ತದ? ತಾಳಿ ಗೀಳಿ ಹಾಕೋದು ಉಂಗುರ ಹಾಕೋದು ಬೇಡಪ್ಪ. ನೀವು ಕಷ್ಟಪಟ್ಟು ದುಡ್ದಿರ್ತೀರಿ, ನಿಮ್ ದುಡ್ಡು ಬೇಡ, ನಿಮ್ ಪ್ರೀತಿನ ಸಾಕು. ನೀವು ಕೊಡ ಅಂದಲ್ಲ ಜೀವನ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿ ನೀವು ಕೊಡ ಅಂದಲ್ಲ, ನಾನು ಬಡವ ದಾನ ಮಾಡಿ ನಾನ್ ಸ್ವಲ್ಪ ತಿಂದು ಸಣ್ಣಕ್ಕೆ ಒಂದ್ ರೂಪಾಯಿ ಚೀಟಿ ಯಾರು ಒಂದ್ ರೂಪಾಯಿ ಕೇಳಿದ್ರೆ ದೇವಸ್ಥಾನ ಕಟ್ಟಿನಿ ನಾನು, ಆಗಲ್ವಾ? ನೋಡ, ಸಣ್ಣ ಮನೆ ಕಡೆಗೆ ಹದಿನೆಂಟು ತಿಂದಿದ್ದೀವಿ ಮನೆ ಒಳಗೆ ನೆಮ್ಮದಿಗೈತಿ, ಮಂಚ ಗಿಂಚ ಹಾಕೊಂಡಿಲ್ಲ, ಯಾಕೆ ಖಾಲಿ ಬರುತ್ತೆ ಅಂತ. ಗೊತ್ತಾಗ್ತಾ? ಎಲ್ಲರೂ ದುಡಿರಿ, ನೀವು ದುಡಿರಿ. ಯಾರ್ಯಾರು ನಮ್ಮ ದೇವಸ್ಥಾನಕ್ಕೆ ಇವತ್ತು ಬಂದು ನಿಮ್ಮ ಪ್ರೀತಿಯಾಗಿ ಕಾಣಿಕೆ ಡಬ್ಬಗಳು ದುಡ್ಡು ಹಾಕಿದ್ದೀರಿ, ಪುಣ್ಯಾತ್ಮರ, ಬೆಲ್ಲ ಕೊಟ್ಟಿರಾ, ಅಕ್ಕಿ ಕೊಟ್ಟಿದ್ದೀರಾ, ಸೀರೆ ತಂದು ಕೊಟ್ಟಿರ ಅಕ್ಕಂತ ತಂಗಿದಿರ. ಇನ್ನೊಂದೇ ರಿಕ್ವೆಸ್ಟ್ ಏನಂದ್ರೆ, ದೇವ್ರ ಸ್ಯಾರಿ ತರ ಬರ್ಲಿ, ಮಾಮೂಲಿ ಸ್ಯಾರಿ ತನ್ನಿ, ಬಡಬಗ್ರಿ ಕೊಟ್ಬಿಡೋಣ, ದಾನ ಮಾಡ್ಬಿಡೋಣ, ಏನ್ ಇಟ್ಕೋಬಾರ್ದು ಆಯ್ತಾ? ನಿಮ್ಗೆಲ್ಲ ನಮ್ಮ ದೇವಸ್ಥಾನ ಕಂಡಿದ್ದೆ ಒಂದ್ಸರಿ. ಇವತ್ತು ಯಾವೂರಪ್ಪ ನೀವು ಶೇರ್ ಮಾಡಿರೋದು ಇಬ್ರು? ದಾವಣಗೆರೆ ಭದ್ರಾವತಿ ಇಬ್ರು ಸೇರ್ಕೊಂಡು ಊರೇ ಸ್ವಲ್ಪ
ಕಡರ ನಾಯಕನಹಳ್ಳಿ, K N Halli, N Halli,
K ಕೇರ್ನಹಳ್ಳಿ, care
K N Halli.
K N Halli.
ಪೂರ್ತಿ ಹೇಳು. ಕೆ ಎನ್ ಹಳ್ಳಿಯಿಂದ ಒಬ್ಬರ ಗಂಡ ಹೆಂಡತಿ ಬಂದಿರ್ತಾರೆ. ಅಣ್ಣ ಅಣ್ಣ ಎಷ್ಟು ಆಯ್ತು ನಿಮ್ಗೆ? ಮೂವತ್ತೆಂಟು. ತಮ್ಮ ನಾದ್ನಿ, ನಾನು ಮೂವ ನಲ್ವತ್ಮೂರು ಅಣ್ಣನಲ್ಲಿ. ಅಣ್ಣ ನೀನ ಯಾವ ಊರಪ್ಪ ತಂಗಿರ? ಮಗಳು ನಾಮಕರಣ ಇಲ್ಲಿ ಬಾ, ನಾಮಕರಣ ಮಾಡ್ಬಿಡ್ತೀನಿ ತಂಗಿ. ಈ ಕಡೆ ಬಾ ತಂಗಿ, ನಾಮಕರಣ ಮಾಡೋಣ. ದುಡ್ಡೇ ಕೊಟ್ಟಿಲ್ಲ ಐವತ್ತು ಸಾವಿರ. ಆಮೇಲೆ ಕರ್ಕೊಂಡ ಕಾಲೆಲ್ಲ ತೊಳಿತಾರೆ ನೋಡಿ, ನಮಗೆ ಪುಸ್ಕಟ್ಟೆ. ಹಾ ಇಲ್ಲಿ ಬಾ, ಲಾಸ್ಟ್ ಮಾವ ಅನ್ಸ್ಬಿಡ್ತಾಳೆ, ಏನು ಮಾತಾಡಂಗೆ ಇಲ್ಲ. ಈ ಕಡೆ ಬಾ, ಇನ್ನೊಂದು ಸರಿ ತಮ್ಮಲ್ಲಿ. ಹೂವಿನಾರ ನನಗಲ್ಲ, ನಾನು ನಿಮ್ಗೆ ಹಾಕ್ತೀನಿ ಹೂವಿನಾರ. ನಾನು ಹೂವಿನಾರ ಹಾಕೊಳ್ಳೋದು ಎಲ್ಲ ಅದು ನಂಗೆ ಈ ಕಾಲಿನ ಅವೆಲ್ಲ ನಂಗೆ ಆಗ್ ಬರೋದೇ ಇಲ್ಲ, ಅವೆಲ್ಲ ರಾಶಿಫಲ ಇಲ್ಲ ನಮ್ದು. ಯಾರಿಗಿದು?
ಹೇಳಿಲ್ಲ ಓಲೆ ಬಂತು ಅಂತ ಕ್ಲಾಸ್ ಹಾಕಿ ಬಂತು ಯುಗಾದಿ ಹಬ್ಬಕ್ಕೆ. ಪಾಪ ಶರ್ಟು ಬಂತು ತಮ್ಮ. ಇನ್ನೊಂದು ಸ್ಯಾರಿ ಕೊಡಲಿ ದಯವಿಟ್ಟು. ಕೊಡಿಲ್ಲ
ಇನ್ನೊಂದು ಸಾರಿ ತಗೋ.
ನಮಸ್ಕಾರ ಮಾಡ್ಲಾ? ಏನು ಹೆಸರು?
ದುರ್ಗಾ ಸಮೃದ್ಧಿ.
ದುರ್ಗಾ ಸಮೃದ್ಧಿ. ಯಾವ ಊರು ತಂಗಿ?
ಇದು ಕಲಾಪುರ, ಭದ್ರಾವತಿ.
ಏ ದಿನಕ್ಕೆ ಒಬ್ಬ ಅಂದ್ರೆ ಬುಕ್ಕಲಿಕ್ಕೆ ಬರ್ತದೆ, ಸಾವಿರ ಜನ ಬರ್ತಾರೆ. ಮೊನ್ನೆ ಯಾರೋ ಬಂದ ಮಣ್ಣಂತ ನಾನು ಯಾರು ಗೊತ್ತಾ ಅಂದ, ಹೋಗ ಮನೆಗೆ ಅಂದ ಹೋದ. ಹಂಗಾಗ್ಬಿಡುತ್ತೆ ಇಲ್ಲಿ ಅಲ್ವಾ? ನಾನು ನಾವು ನಾವು ಇವ್ರು ನಮ್ಮ ಬೇರೆ ಇವ್ರು ತಹಸೀಲ್ದಾರ್ ಯಾರು ಅಂತ ಕೇಳಿ ನಂಗೆ ಗೊತ್ತು, ರಶ್ ಒಳಗೆ ಗೊತ್ತಾಗಲ್ತಮ್ಮ. ಇನ್ನೊಂದು ಸ್ಯಾರಿ ಕೊಡಲಿ ಜಲ್ದಿ. ಏನೇ ಕೇಳ್ಪಟ?
ದುರ್ಗಾ ಸಮೃದ್ಧಿ.
ಎಷ್ಟು ಮಕ್ಕಳು?
ಒಂದೇ ಇದು ಫಸ್ಟ್.
ಎಷ್ಟು ದಿನಕ್ಕೆ
ಮೂರು ವರ್ಷಕ್ಕೆ ಇಲಿ ನರ್ಕಂದ್ಮೇಲೆ ಆಗಿದ್ದು.
ಶಿವು? ಮೂರು ವರ್ಷಕ್ಕ?
ಹಾಂ, ಮೂರು.
ಇವ್ರದ್ದು ಹೆಸರಿಕನ?
ಹಾಂ. ಮಗ.
ದುರ್ಗಾ ಸಮೃದ್ಧಿ, ದುರ್ಗಾ ಸಮೃದ್ಧಿ, ದುರ್ಗಾ ಸಮೃದ್ಧಿ. ಒಂದು ಕ್ಲಾಸ್ ಹಾಕ್ರೆ ಆಶೀರ್ವಾದ ಮಾಡ್ರೆ. ಯಾರ ಮನೆಗಾರ ಹೆಣ್ಮಕ್ಳು ಎರಡು ಒಂದು ಕೊಟ್ರಪ್ಪ ನಂಗೊಂದ ಎರಡು ಗಂಡವು. ಯಾಕಂದ ಹಿಂಗೆ ಇರು, ನಿಮ್ ಮೊದಲು ಹಿಂಗೆ ನೋಡಿದ್ ಮಗಳೇ. ಇದಕ್ಕಂದ ಬೈ ಬಾ. ದೇವ್ರ ಹೆಚ್ಚು ಆಶೀರ್ವಾದ ಕೊಡ್ಲಿ. ಹೌದಾ? ಒಂಚೂರು ಒಂಚೂರು ಸಕ್ಕರೆ ಪೀಸ್ ಏನು ಬೆಲ್ಲ ಅಂತ ಕೊಡಪ್ಪ ಮಗಿ. ತಂಗಿ ನಿನ್ನ ಹೆಸರೇನು? ಅಭಿಲಾಷ್. ಚಿಕ್ಕ ಮಗಳೇ ಚಿಕ್ಕ ಕೊಡಲ್ಲ ಏನಕ್ಕ? ನಿಮ್ಮ ಮಕ್ಕಳಿಬ್ರು ಕೊಟ್ಟಲ್ವಾ? ಮುಂದೆ ಬಲ್ಲಿ. ಈ ಇಷ್ಟೇ ಬಂದು ಮತ್ತಾರ ಬಂದಿಯಾರ ತಂಗಿ? ಇವ್ರು ನಮ್ಮ ಹುಡುಗರು ಬಿಡಮ್ಮ, ಇವರೆಲ್ಲ ಏನು ಅವ್ರಿಗೆ ಅವರೆಲ್ಲ ಆಸ್ತಿ ಕೊಡ್ತೀನಿ ಅವ್ರಿಗೆ. ಮ್ಯಾಲೆ ಮನೆ ಕಟ್ಕೊಳ್ಳಿ ಅಂತ ಹೇಳಿದೀನಿ. ಕೊಡಿ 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 ಕೊಡಿ. ಯಾರೋ ತುಂಬ ಬಡವರು ಇದ್ದೀರಾ, ಭಾಳ ಆರ್ಥಿಕವಾಗಿ ಕಷ್ಟದ ಯಾರಿದ್ದೀರಾ?
ಆಯ್ತು ಆಯ್ತು ಕೊಟ್ಟೆ.
ಹ್ಞೂ ಅನ್ನ ಕೊಡ್ತೀನಿ, ಖಾಲಿ ಬಿಷಣ ಬೇಡ, ಆಮೇಲೆ ಬೀಳಂತೆ. ತೋರ್ ಮನೆ ಅಲ್ವಾ, ಆಸ್ತಿ ಮಾತ್ರ ಕೇಳ್ಬೇಡ್ರಿ. ಹಾಂ, ಕೆಲಸ ಮಾಡಕ್ ಬರಲ್ಲ. ಈಗ ಹೊಸ ರೂಲ್ಸು, ತಂಗಿಯರು ಮಾಡ್ಕೊಂತೀರ, ಅಕ್ಕ ಮಾಡ್ಕೊಂತೀರ ಎಲ್ಲಾರು. ಗಂಡುಗಳಿಗೆ ಕೇಸಾಗ ಆಸ್ತಿ ಬರ್ಕೊಡಿ.
ಹಿಂದೆ ನಿಂತ್ಕೊಳ್ರ, ಹಿಂದೆ ನಿಂತ್ಕೊಳ್ರ.
ಎಲ್ಲ ತೋರ್ ಮನೆ ತೋಡ್ಕೊಂಡು ನೋಡ್ಕೊಂಡು ಹೋಗಿದಿರೋದು. ನೆಕ್ಸ್ಟ್ ಹಂಗೆ ಮಾಡೋಣ ಅಂತ ಆಯ್ತಾ?
ನಿಂತ್ಕೊಂಬ.
ಹೊಸದಾಗಿ ಕೊಡ್ತೀನಿ, ದಯವಿಟ್ಟು ಅನ್ನ ವೇಸ್ಟ್ ಮಾಡಬೇಡಿ. ಒಂದೇ ಒಂದು ರಿಕ್ವೆಸ್ಟ್ ನಿಮಗೆ, ಯಾರು ಕಾಲು ಮುಟ್ಬೇಡಿ. ಕಾಲು ಯಾವಾಗ ಮುಟ್ಟಿ ಗೊತ್ತಾ? ಊಟ ಆದ್ಮೇಲೆ ಕೈ ತಗೊಂಬಂದು ಕಾಲು ಮುಟ್ಟಿ, ನನ್ನೇ ಮುಟ್ಟಿ, ಆಮೇಲೆ ನಾನು ಮುಟ್ಟಿ ಇಲ್ಲೇ ಮುಟ್ಟಿ ಸ್ನಾನ ಮಾಡಿ ನೀವು ಪರವಾಗಿಲ್ಲ. ಆಮೇಲೆ ಖಾಲಿ ಬೀಳೋದು ಬೇಡ ಅಂತ ಊಟ ಇಟ್ಕೊಂಡು ಖಾಲಿ ಬೀಳ್ಸಂದ್ರೆ ದೊಡ್ಡ ಅಪರಾಧ. ಯಾಕಂದ್ರೆ ಅನ್ನಕ್ಕಿಂತ ಬೆಲೆ ತಾಯಿ ತಂದೆ ಅನ್ನ ಕುಡಿಯೋ ನೀರು ವ್ಯರ್ಥ ಮಾಡೋ ಸಮಯ ಸಿಗಲ್ಲ. ಯಾರ ಮೇಲೆ ಕುಣಿಸಿ ಮಗ.